ಹಾಗಾಗಿ
ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ ಮಳೆ ಆಗ್ತಾ ಇದೆ. ಯಾದಗಿರಿಯಲ್ಲೂ ಅಷ್ಟೇ ಗಾಳಿ ಸಹಿತ ಮಳೆ ಆಗ್ತಾ ಇದೆ. ಇನ್ನು ಕರಾವಳಿ ಪ್ರದೇಶಗಳಲ್ಲಿ ಈಗ ಅಂದ್ರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಈ ಭಾಗದಲ್ಲೆಲ್ಲ ರೆಡ್ ಅಲರ್ಟ್ ಘೋಷಣೆಯಾಗಿದ್ರೆ, ಮಲೆನಾಡು ಭಾಗ ಅಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ ಈ ಭಾಗದಲ್ಲೆಲ್ಲ ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ ಹವಾಮಾನ ಇಲಾಖೆಯಿಂದ. ಅಂದ್ರೆ ಇಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗತ್ತೆ, ಜನ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ. ಮತ್ತೆ ಜಿಲ್ಲಾಡಳಿತ, ಆಯಾ ಜಿಲ್ಲಾಡಳಿತ ಏನೇ ಸಿಚುವೇಶನ್ ಬಂದ್ರೂ ಕೂಡ ಫೇಸ್ ಮಾಡೋದಕ್ಕೆ ಅಲರ್ಟ್ ಆಗಿರ್ಬೇಕು ಅಂತ. ಸೈಕ್ಲೋನ್ ಎಫೆಕ್ಟ್ ಆಗಿರೋದ್ರಿಂದ ಗಾಳಿ ಸಹಿತ ಜೋರಾಗಿ ಮಳೆ ಈ ಪ್ರದೇಶದಲ್ಲಿ ಅಂದ್ರೆ ಮಲೆನಾಡು ಭಾಗದಲ್ಲೂ ಬೀಳ್ತಾ ಇದೆ. ಕೊಡಗು, ಮೈಸೂರು, ಧಾರವಾಡ ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ ಮಳೆ ಅಂದ್ರೆ ಮೈಸೂರಲ್ಲಿ ಬೆಳಗ್ಗೆಯಿಂದ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಬೆಳಿಗ್ಗೆ ಈಗ ಎಸೆನ್ಷಿಯಲ್ ಸರ್ವಿಸ್ಗೆಲ್ಲ ಅವಕಾಶ ಇರೋದ್ರಿಂದ ಹೆಚ್ಚಾಗಿ ಜನ ಆ ಭಾಗದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿರೋದ್ರಿಂದ ಒಂದ್ ಕಡೆ ಲಾಕ್ಡೌನ್, ಇನ್ನೊಂದ್ ಕಡೆ ಮಳೆ ಬೇರೆ ಬರ್ತಾ ಇದೆ, ರಿಸ್ಕ್ ಯಾಕಪ್ಪ, ಬೆಚ್ಚಗೆ ಮನೇಲಿ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ತುಂಬಾ ಜನ ಇವತ್ತು ರೋಡಿಗೆ ಇಳದೇ ಇಲ್ಲ, ಅಂದ್ರೆ ಮನೆಯಿಂದ ಹೊರಗಡೆ ಬಂದಿಲ್ಲ. ಮತ್ತೆ ವೆಹಿಕಲ್ಸ್ ಕೂಡ ಇವತ್ತು ರೋಡಿಗೆ ಅಷ್ಟಾಗಿ ಇಳಿದಿಲ್ಲ ಮಳೆ ಎಫೆಕ್ಟ್ನಿಂದಾಗಿ. ಇನ್ನು ಕೊಡಗು ಭಾಗದಲ್ಲಂತೂ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಮತ್ತೆ ಭೂಕುಸಿತದ ಭೀತಿಯಿಂದ ಅಲ್ಲಿ ಇವಾಗ ಎಚ್ಚರಿಕೆ ಕೂಡ ನೀಡಲಾಗಿದೆ. ಸೊ ಎಲ್ಲೆಲ್ಲ ಈಗ ಸ್ಲೋಪ್ ಭಾಗದಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ, ಇಳಿಜಾರು ಪ್ರದೇಶದಲ್ಲಿ, ಸೊ ಗುಡ್ಡದಲ್ಲೆಲ್ಲ ಅವ್ರಿಗೆಲ್ಲ ಈಗ ಆಲ್ರೆಡಿ ಎಚ್ಚರಿಕೆ ನೀಡಿದ್ದಾಗಿದೆ ಜಿಲ್ಲಾಡಳಿತದ ಕಡೆಯಿಂದ. ಜಾಸ್ತಿ ಪ್ರಮಾಣದಲ್ಲಿ ಮಳೆ ಆಗೋದ್ರಿಂದ ಸೈಕ್ಲೋನ್ ಎಫೆಕ್ಟ್ನಿಂದಾಗಿ ಗುಡ್ಡ ಕುಸಿತ ಅಥವಾ ಮನೆ ಬೀಳೋದು ಇಂಥದ್ದೆಲ್ಲ ಆಗ್ಬೋದು ಸಮಸ್ಯೆಗಳು. ಹಾಗಾಗಿ ಬೇರೆ ಕಡೆ ಸ್ಥಳಾಂತರ ಆಗಿ ಅಂತ ಇದಕ್ಕೂ ಸ್ಥಳೀಯರು ಸಾಕಷ್ಟು ಆಕ್ರೋಶವನ್ನ ಮೊನ್ನೆಯಿಂದಲೂ ವ್ಯಕ್ತಪಡಿಸ್ತಾ ಇದ್ರು. ಬಟ್ ಈಗ ಮಳೆ ಅಂತೂ ಸ್ಟಾರ್ಟ್ ಆಗಿದೆ. ಇನ್ನು ಧಾರವಾಡದಲ್ಲಿ ಕೇವಲ ಈಗ ಈ ಕರಾವಳಿ ಪ್ರದೇಶ ಅದ್ರ ಸುತ್ತಮುತ್ತ ಇರುವಂತ ಜಿಲ್ಲೆಗಳಲ್ಲಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ನಿಧಾನವಾಗಿ ಬೆಳಿಗ್ಗೆಯಿಂದ ಗಮನಿಸ್ತಾ ಇದೀವಿ ನಾವು, ಮಳೆ ಆರಂಭ ಆಗಿದೆ. ಇವತ್ತು ಮತ್ತೆ ನಾಳೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗತ್ತೆ. 18ನೇ ತಾರೀಕಿನ ತನಕನೂ ಕೂಡ ಈ ಸೈಕ್ಲೋನ್ನ ಎಫೆಕ್ಟ್ ಇರುತ್ತೆ. ರಾಜ್ಯದ ಹಲವಾರು ಭಾಗಗಳಲ್ಲಿ ಮಳೆ ಆಗತ್ತೆ ಅಂತ ಹವಾಮಾನ ಇಲಾಖೆ ಮೊದಲೇ ಎಚ್ಚರಿಕೆಯನ್ನ ಕೊಟ್ಟಿದೆ. ಮತ್ತೆ ಆಯಾ ಜಿಲ್ಲಾಡಳಿತಗಳು ಕೂಡ ಈಗ ರೆಡಿ ಆಗಿದೆ. ಕಡಲ ತೀರದಲ್ಲಿರುವಂತ ಮೀನುಗಾರರ ಮನೆಗಳಿರ್ಬೋದು, ಅಂಗಡಿಗಳಿರ್ಬೋದು, ಮತ್ತೆ ಸ್ಮಶಾನನೂ ಕೂಡ ದಕ್ಷಿಣ ಕನ್ನಡ ಭಾಗದಲ್ಲಿ ಕೊಚ್ಕೊಂಡು ಹೋಗಿದೆ. ಮತ್ತೆ ಈ ಕಡಲ್ ಕೊರೆತ ಆಗಬಾರ್ದು ಅಂತ ಕಲ್ಲೆಲ್ಲ ಹಾಕಿರ್ತಾರಲ್ಲ ಅವಾಯ್ಡ್ ಮಾಡಕ್ಕೆ ಈ ಅಲೆಗಳ ಫೋರ್ಸ್ ಅನ್ನೆಲ್ಲ. ಸೊ ಅದು ಆ ಕಲ್ಲನ್ನು ಕೂಡ ಅದು ಬಿಟ್ಟಿಲ್ಲ, ಈ ಕಡಲ್ ಕೊರೆತ ಆಗೋ ಟೈಮ್ನಲ್ಲಿ ಹಾಕಿರ್ತಾರೆ. ಸೊ ಅದೆಲ್ಲ ಈಗ ಕೊಚ್ಕೊಂಡು ಹೋಗಿದೆ.